ಯೋಜನೆಯ ನಿಯಮಗಳನ್ನ ಗಾಳಿಗೆ ತೂರಿಕೊಂಡು, ಯೋಜನೆಯ ಏನೆಲ್ಲ ವಿಚಾರಗಳೇನಿದೆ ಅದನ್ನೆಲ್ಲ ಗಾಳಿಗೆ ತೂರಿಕೊಂಡು, ಅವರ ಸುಳ್ಳು ಸುದ್ದಿಗಳನ್ನು ಹಬ್ಬಿಸಿಕೊಂಡು ನಮ್ಮ ಗ್ರಾಮಕ್ಕೆ ಎಲ್ಲಿಯಾದರೂ ಬಂದಲ್ಲಿ ಅವರಿಗೆ ನಾವು ದಿಟ್ಟ ಉತ್ತರವನ್ನು ನೀಡಲು ಕೂಡ ನಾವು ತಯಾರಾಗಿದ್ದೇವೆ ಎನ್ನುವ ಒಂದು ಸ್ಪಷ್ಟ ಸಂದೇಶವನ್ನು ಈ ಮೂಲಕ ನಾವು ತಿಳಿಯಪಡಿಸ್ತಿದ್ದೇವೆ. ಓಂ ಶ್ರೀ ಮಂಜುನಾಥ ನಮಃ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಸುಳ್ಯ ತಾಲೂಕು, ಇದರ ಗುತ್ತಿಗಾರು ವಲಯದ ನಾಲ್ಕೂರು ಗ್ರಾಮದ ಹಾಲೆಮಜಲು ಒಕ್ಕೂಟದ ಅಧ್ಯಕ್ಷನಾದ ನಾನು ಬಹುಶಃ 2005, ಅಂದ್ರೆ ಪ್ರಸ್ತುತ ಒಂದು 16-17 ವರ್ಷಗಳ ಹಿಂದೆ ನಮ್ಮ ಊರೊಂದು ಕುಗ್ರಾಮವಾಗಿದ್ದಂತಹ ಸಂದರ್ಭದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗಡೆಯವರ ಮಾರ್ಗದರ್ಶನದಲ್ಲಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಎಂಬ ಸಂಸ್ಥೆಯನ್ನ ಹುಟ್ಟುಹಾಕಿಕೊಂಡು ನಮ್ಮ ಈ ಗ್ರಾಮದಲ್ಲಿ ಸ್ವಸಹಾಯ ಸಂಘಗಳ ರಚನೆ ಮಾಡಿಕೊಂಡ ನಂತರದಲ್ಲಿ ಇವತ್ತೊಂದು ಈ ಗ್ರಾಮ ಆಗಿರ್ಬೋದು, ಈ ಗ್ರಾಮದ ಜನರಾಗಿರ್ಬೋದು, ಒಂದು ಅದ್ಭುತ ರೀತಿಯ ಒಂದು ಬದಲಾವಣೆಯನ್ನು ನಾವು ಕಂಡಿದ್ದೇವೆ. ಬಹುಶಃ ಮಹಿಳೆಯರ ಸಬಲೀಕರಣ ಆಗಿರ್ಬೋದು ಅಥವಾ ಗ್ರಾಮದ ಒಂದು ಕುಟುಂಬದ ಒಂದು ಸರ್ವತೋಮುಖ ಅಭಿವೃದ್ಧಿಗೆ ಧರ್ಮಸ್ಥಳದ ಹೆಗಡೆಯವರ ಮಾರ್ಗದರ್ಶನದಲ್ಲಿ ಉತ್ತಮ ರೀತಿಯ ಒಂದು ಅದರಲ್ಲಿ ಮಾರ್ಗದರ್ಶನ ಪಡೆದುಕೊಂಡು ಇವತ್ತು ನಮ್ಮ ಊರು ಅದ್ಭುತವಾದ ಒಂದು ಬದಲಾವಣೆಯನ್ನು ಕಂಡಿದೆ. ಬಹುಶಃ ಒಂದು ಗ್ರಾಮದಲ್ಲಿ ಕುಡಿತವನ್ನು ಹೊಂದಿರುವಂತಹ ಅದೆಷ್ಟೋ ಮಂದಿ ಕುಡಿತವನ್ನು ಬಿಟ್ಟು ಅವರ ಮದ್ಯವರ್ಜನ ಶಿಬಿರಕ್ಕೆ ಸೇರಿಕೊಂಡು ಕುಡಿತವನ್ನು ಬಿಟ್ಟು ಒಂದು ಅದ್ಭುತವಾದ ಉತ್ತಮವಾದ ಒಂದು ಜೀವನವನ್ನು ಕೂಡ ನಡೆಸ್ತಾ ಇದ್ದಾರೆ. ಬಹುಶಃ ಇತ್ತೀಚಿನ ದಿನಗಳಲ್ಲಿ ಕೆಲವೊಂದು ವಿದ್ಯಮಾನಗಳನ್ನು ಗಮನಿಸಿದಾಗ ಈ ಒಂದು ಕ್ಷೇತ್ರದ ಯೋಜನೆಯ ಉತ್ತಮ ಉದ್ದೇಶಗಳನ್ನ ಮನಗಂಡುಕೊಂಡು ಅದನ್ನು ಸಹಿಸಲಾಗದಂತಹ ಕೆಲವು ದುಷ್ಟ ಶಕ್ತಿಗಳು ಇವತ್ತು ಗ್ರಾಮಾಭಿವೃದ್ಧಿ ಯೋಜನೆಯ ವಿಚಾರವನ್ನ ಮುಂದಿಟ್ಟುಕೊಂಡು ಅದರಲ್ಲಿ ಇರುವಂತಹ ಸವಲತ್ತುಗಳನ್ನ ಮುಂದಿಟ್ಟುಕೊಂಡು ಜನರ ದಾರಿ ತಪ್ಪಿಸುವಂತ ಕೆಲಸವನ್ನು ನಾವು ಇವತ್ತು ಪ್ರಸ್ತುತ ದಿನಗಳಲ್ಲಿ ಕಾಣ್ತಾ ಇದ್ದೇವೆ. ಬಹುಶಃ ಕೆಲವೊಂದು ಘಟನೆಗಳನ್ನ ನಾವು ಗಮನಿಸಿದಾಗ ಅವರಿಗೆ ಒಂದು ತಿರುಗೇಟು ಕೊಡುವಂತ ಕೆಲಸವನ್ನು ನಾವು ಇವತ್ತು ಎಲ್ಲ ಊರಿನ ಗ್ರಾಮಸ್ಥರು, ಗ್ರಾಮಾಭಿವೃದ್ಧಿ ಯೋಜನೆಯ ಸಂಘದ ಸದಸ್ಯರು ಮಾಡಬೇಕಾಗಿದೆ. ಬಹುಶಃ ನಿನ್ನೆಯ ದಿನ ಒಂದು ಪಡುಬಿದ್ರಿಯಲ್ಲಿ ಏನೋ ಆ ಒಂದು ದುಷ್ಟಶಕ್ತಿಗಳು ಏನಿದ್ದಾರೆ ಅವರೊಂದು ಮಾಡಿದಂತಹ ಕೆಲಸಕ್ಕೆ ಪ್ರತಿರೋಧವಾಗಿ ಪಡುಬಿದ್ರಿಯ ಜನತೆ ಒಂದು ಉತ್ತಮವಾದ ಒಂದು ಕೆಲಸವನ್ನು ಮಾಡಿದ್ದಾರೆ. ಆ ಪಡುಬಿದ್ರಿಯ ಜನರ ಒಂದು ಕೆಲಸಕ್ಕೆ ನಾವು ನಮ್ಮ ಸುಳ್ಯ ತಾಲೂಕಿನ ಎಲ್ಲ ಸ್ವಸಹಾಯ ಸಂಘದ ಸದಸ್ಯರು ಅವರಿಗೆ ನಾವು ಒಂದು ಪ್ರಶಂಸೆಯನ್ನು ಸಲ್ಲಿಸ್ತಾ ಇದ್ದೇವೆ. ಅವರಿಗೆ ನಾವು ಉತ್ತಮ ರೀತಿಯ ಬೆಂಬಲವನ್ನು ಕೂಡ ನೀಡಲು ಇಚ್ಛಿಸ್ತಾ ಇದ್ದೇವೆ. ಹಾಗೆ ಮುಂದಿನ ದಿನಗಳಲ್ಲಿ ಆದರೂ ಅಂತಹ ದುಷ್ಟಶಕ್ತಿಗಳು ಏನಾದರೂ ನಮ್ಮ ಈ ಗ್ರಾಮಕ್ಕೆ ಕಾಲಿಟ್ಟಲ್ಲಿ.